ಕೆಲವು ವರ್ಷಗಳ ಹಿಂದೆ ಒಂದು ಸಲ ನಾನು ಭಗವದ್ಗೀತೆ ಓದ್ತಾ ಕೂತ್ಕೊಂಡಿದ್ದಾಗ, ಆಫೀಸಲ್ಲಿ ಓದ್ತಾ ಕೂತ್ಕೊಂಡಿದ್ದಾಗ, ನನ್ನ ಸ್ನೇಹಿತ ಒಬ್ಬ ಅಚಾನಕ್ಕಾಗಿ ನನ್ನನ್ನು ಭೇಟಿಯಾಗೋದಕ್ಕೆ ಅಂತ ಆಫೀಸಿಗೆ ಬಂದ. ಆತ ನಾನು ಭಗವದ್ಗೀತೆ ಓದ್ತಾ ಇದ್ದದ್ದು ನೋಡಿ, ಏನಾಗಿದೆ ನಿನಗೆ ಈ ವಯಸ್ಸಿನಲ್ಲಿ ಭಗವದ್ಗೀತೆ ಓದುವಂಥದ್ದು ಅಂತ ಕೇಳ್ದ. ಇದು ಒಂದು ವಿಪರ್ಯಾಸ. ಇದು ಗೀತೆ ಅನ್ನುವಂಥದ್ದು ಈ ವೃದ್ಧಾಪ್ಯದ ಈ ಕಾಲಕ್ಷೇಪ, ವೃದ್ಧಾಪ್ಯದಲ್ಲಿ ಓದುವಂಥದ್ದು ಅನ್ನುವ ಮನೋಭಾವ ಬೆಳೆದು ಬಂದಿದೆ. ಗೀತೆ ಯಾರೋ ಓದೋದಕ್ಕೆ ಶುರು ಮಾಡಿದ್ದಾರೆ ಅಂದರೆ ಅವರು ಸಂಸಾರದಿಂದ ಸನ್ಯಾಸದ ಕಡೆ ವಾಲ್ತಾ ಇದ್ದಾರೆ, ಅಥವಾ ಲೌಕಿಕದಿಂದ ಅಲೌಕಿಕದ ಕಡೆಗೆ ಚಿಂತನೆಗಳು ಹೋಗ್ತಾ ಇದ್ದಾವೆ ಅನ್ನುವ ಮನಸ್ಥಿತಿ ಗೀತೆಯ ವಿಷಯದಲ್ಲಿ ಬಂದಿರುವಂಥದ್ದು ಬಹಳ ದೊಡ್ಡ ವಿಪರ್ಯಾಸ ಅದು. ನನಗೆ ಯಾವಾಗಲೂ ನಂಬಿಕೆ, ಇದನ್ನು ಕೇವಲ ಒಂದು ಧಾರ್ಮಿಕ ಗ್ರಂಥವನ್ನಾಗಿಸಿ, ಇದು ತುಂಬ ಪವಿತ್ರವಾದದ್ದು, ದೇವಸ್ಥಾನದಲ್ಲಿ, ನಾವು ಮನೆಯ ಮಂದಿರದಲ್ಲಿ ತುಂಬ ಪವಿತ್ರವಾದದ್ದು, ಇದನ್ನು ಶ್ಲೋಕಗಳನ್ನು ಮಾತ್ರ ಓದಬೇಕು, ಅದನ್ನು ಓದುವುದರಿಂದ ಒಳ್ಳೆಯದಾಗತ್ತೆ ಅನ್ನುವಲ್ಲಿಗೆ ಆ ಧಾರ್ಮಿಕತೆಗೆ ಮಾತ್ರ ಗೀತೆಯನ್ನು ಸೀಮಿತವಾಗಿಟ್ಟಂಥದ್ದು ನನಗೆ ಒಂದೊಂಥರ ಬೇಜಾರು ಅನಿಸುತ್ತೆ. ಇದು ಜಗತ್ತಿನ ಅತ್ಯುತ್ತಮ ಮ್ಯಾನೇಜ್ಮೆಂಟ್ ಗ್ರಂಥ, ಮ್ಯಾನೇಜ್ಮೆಂಟ್ ಪುಸ್ತಕ ಅಂತ ಯಾವುದಾದ್ರೂ ಇದ್ದರೆ ನನ್ನ ಪಾಲಿಗೆ ಅದು ಭಗವದ್ಗೀತೆನೇ. ನಾವು ಈ ಜಗತ್ತಿಗೆ ಬಂದ ನಂತರ, ಸಂಸಾರಕ್ಕೆ ಬಂದ ನಂತರ ನಮ್ಮ ಕರ್ತವ್ಯಗಳು, ಜವಾಬ್ದಾರಿಗಳು, ಆ ಜವಾಬ್ದಾರಿಗಳಿಂದ ವಿಮುಖರನ್ನಾಗಿಸುವುದಕ್ಕೆ ಯಾರ್ಯಾರಿಂದಲೂ ನಡೆಯುವ ಪ್ರಯತ್ನಗಳು, ಆ ಎಲ್ಲ ಪ್ರಯತ್ನಗಳನ್ನು ವಿಫಲಗೊಳಿಸಿ ನಮ್ಮ ಗುರಿಯ ಕಡೆಗೆ ನಾವು ಹೇಗೆ ಸಾಗಬೇಕು ಮತ್ತು ಮಾರ್ಗ ಮಧ್ಯದಲ್ಲಿ ಬರುವ ವೈಫಲ್ಯಗಳನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಹಿನ್ನಡೆಗಳನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನುವುದರ ಅದ್ಭುತ ಮಾರ್ಗದರ್ಶಿ ಪುಸ್ತಕ ಇದು. ಈ ಜಗತ್ತಿನ ಅತ್ಯುತ್ತಮ ಮ್ಯಾನೇಜ್ಮೆಂಟ್ ಪುಸ್ತಕ ಅಂತ ನಾನು ಭಗವದ್ಗೀತೆಯನ್ನು ಅಂದ್ಕೊಂಡಿದ್ದೀನಿ. ಇದು ಕೇವಲ ನನ್ನ ಪಾಡಿಗೆ ಏನು ಶ್ಲೋಕಗಳ ರೂಪದಲ್ಲಲ್ಲ, ಅದರ ಅರ್ಥವನ್ನು ನಾನು ಮನಸ್ಸಿನಲ್ಲಿ ಇಳಿಸ್ಕೊಂಡಿದ್ದೀನಿ. ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದು ಅದನ್ನೇ. ನಿಮ್ಮ ಜಾತಿ ಯಾವುದು, ಧರ್ಮ ಯಾವುದು, ಆಹಾರ ಪದ್ಧತಿ ಯಾವುದು, ಅದು ಯಾವುದಕ್ಕೂ ಇದು ಸಂಬಂಧ ಇಲ್ಲದೇ ಇರುವಂಥದ್ದು. ಇದನ್ನು ನಿಮಗೆ ಕೃಷ್ಣ, ಅರ್ಜುನ, ಮಹಾಭಾರತ ಒಂದು ದೈವಿಕ ಪರಿಕಲ್ಪನೆ ಅದು ಇಲ್ಲದೇ ಹೋದರೂ ಕೂಡ ಅಧ್ಯಯನದ ವಿಷಯವಾಗಿ ಭಗವದ್ಗೀತೆಯನ್ನಾದರೂ ಓದಿ, ಅಧ್ಯಯನಕ್ಕಾಗಿ ಅಂತಾದರೂ ಓದಿ. ನೀವು ಭಕ್ತಿಭಾವದಿಂದ ಓದ್ತೀರಿ ಅನ್ನೋದಾದರೆ ಒಂದು ಆ್ಯಡೆಡ್ ಅಡ್ವಾಂಟೇಜು. ಅದಿಲ್ಲದೇ ಹೋದರೂ ಕೂಡ ಒಂದು ಅಕಾಡೆಮಿಕ್ ಇಂಟ್ರೆಸ್ಟ್ನಿಂದ ಭಗವದ್ಗೀತೆಯನ್ನು ಓದಿ ನಿಮ್ಮ ಬದುಕಿನಲ್ಲಿ ಬಹಳಷ್ಟು ಈ ಪ್ರಶ್ನೆಗಳ ಕಗ್ಗಂಟುಗಳು ಬಿಚ್ಕೊಳ್ತವೆ, ಗೊಂದಲಗಳು ಬಿಚ್ಕೊಳ್ತವೆ, ಮಾರ್ಗ ಸ್ಪಷ್ಟ ಆಗ್ತಾ ಹೋಗುತ್ತೆ. ನನ್ನ ಪ್ರಕಾರ ರಾಮನಂಥ ಒಬ್ಬ CEO ಇನ್ನೊಬ್ಬ ಇರೋದಕ್ಕೆ ಸಾಧ್ಯ ಇಲ್ಲ, ಕೃಷ್ಣನಂಥ ಸಾಫ್ಟ್ ಸ್ಕಿಲ್ ಟ್ರೈನರ್ ಇನ್ನೊಬ್ಬ ಇರೋದಕ್ಕೆ ಸಾಧ್ಯ ಇಲ್ಲ. ಅದರ ಆ ಕೃಷ್ಣನ ಸಾಫ್ಟ್ ಸ್ಕಿಲ್ ಟ್ರೈನಿಂಗಿನ ಅತ್ಯುತ್ತಮ ಅಂಶಗಳು ಬಂದಿರೋದು ಭಗವದ್ಗೀತೆಯಲ್ಲಿ. ಅಂಥ ಭಗವದ್ಗೀತೆಯ ಈ ಕೋಟಿಗೀತಾ ಲೇಖನ ಯಜ್ಞವನ್ನು ಪುತ್ತಿಗೆ ಯತಿಗಳು ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಷಯ. 1 ಕೋಟಿ ಜನ ಈ ಭಗವದ್ಗೀತೆಯನ್ನು ಯಥಾವತ್ತಾಗಿ ಬರೆಯುವಂಥ ಒಂದು ಮಹಾಯಜ್ಞದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಮೂಲಕ ಭಗವದ್ಗೀತೆ ಎಲ್ಲರ ಮನೆಗಳನ್ನು ತಲುಪಲಿ, ಕೇವಲ ಮನೆಯಲ್ಲಿ ಮಂದಿರದಲ್ಲಿ ಇರೋದು ಮಾತ್ರ ಅಲ್ಲ, ಮನಸ್ಸುಗಳನ್ನು ತಲುಪಲಿ ಮತ್ತು ಅವರ ಬದುಕನ್ನು ಭಗವದ್ಗೀತೆ ಹಸನಾಗಿಸಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ.
ಭಗವದ್ಗೀತೆ ಲೇಖನ ಯಜ್ಞ ಅಂತ
ಹಾಂ, ಅದೇ ಕೋಟಿ ಲೇಖನ ಯಜ್ಞ ಮಾಡ್ತೇವೆ.
ಸ್ವಾಮಿಗಳು ಹೇಳಿದ್ದು ಪೂಜ್ಯ ಪುತ್ತಿಗೆ ಶ್ರೀಪಾದ ಇದಕ್ಕೋಸ್ಕರವೇ ಹೀಗೆ ಗೀತಾ ಲೇಖನ ಯಜ್ಞ ಮಾಡ್ತಿದ್ದಾರೆ.
ಹಾಂ ಹಾಂ, ಓಕೆ ಓಕೆ. ಪುತ್ತಿಗೆ ಯತಿಗಳು ಈ ಪರ್ಯಾಯದಲ್ಲಿ ಈ ಪರ್ಯಾಯದ ಅತ್ಯುತ್ತಮ ಗುರಿ ಅನ್ನುವ ರೀತಿಯಲ್ಲಿ, ಅತಿ ದೊಡ್ಡ ಲಕ್ಷ್ಯ ಅನ್ನುವ ರೀತಿಯಲ್ಲಿ ಕೋಟಿ ಗೀತಾ ಲೇಖನ ಯಜ್ಞವನ್ನು ನಡೆಸ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ಜನ ಇದರಲ್ಲಿ ಪಾಲ್ಗೊಳ್ಳಬೇಕು. ನನಗೆ ತುಂಬ ಸಂತೋಷ ಆಗೋದು ಯುವಕ ಯುವತಿಯರು ಇದರಲ್ಲಿ ಪಾಲ್ಗೊಂಡಾಗ ಬಹಳ ಅಂದರೆ ಬಹಳ ಖುಷಿಯಾಗತ್ತೆ. ಭಗವದ್ಗೀತೆ ತುರ್ತಾಗಿ ತಲುಪಬೇಕಾಗಿರೋದು ಆ ಸಮುದಾಯಕ್ಕೆ, ಆ ಸಮಾಜಕ್ಕೆ, ಆ ಒಂದು ವಯಸ್ಸಿನ ಜನರಿಗೆ ತಲುಪಬೇಕಾಗಿದೆ. ಇದು ತಲುಪಲಿ ಅಂತ ನಾನು ಹಾರೈಸ್ತೇನೆ.